Chinnaswamy stadium ಬಳಿ ಕಾಲ್ತುಳಿತ ಪ್ರಕರಣ ಪೊಲೀಸರ ಸೂಚನೆ ಬೆನ್ನಲ್ಲೇ ಬದಲಾವಣೆಗೆ ಮುಂದಾದ KSCA. 16 ಬದಲಾವಣೆಗೆ KSCA ಸೂಚಿಸಿತ್ತು ಪೊಲೀಸ್ ಇಲಾಖೆ. ನಿವೃತ್ತ ನ್ಯಾಯಮೂರ್ತಿ ಖುನ್ನಾ ನೇತೃತ್ವದ ಸಮಿತಿ ರಚಿಸಿದ್ದ ರಾಜ್ಯ ಸರ್ಕಾರ. ಖುನ್ನಾ ವರದಿಯಲ್ಲಿ ಸ್ಟೇಡಿಯಂ ಲೋಪಗಳನ್ನು ಉಲ್ಲೇಖಿಸಲಾಗಿತ್ತು. ಏನೇನು ಲೋಪ ಇದೆ, ಏನೇನು ಚೇಂಜಸ್ ಮಾಡ್ಕೊಳ್ಬೇಕಾಗತ್ತೆ, ಆ ಚೇಂಜಸ್ ಅನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದ್ರೆ ಈ ಹಿಂದೆ ನಡೆದಂಥ ಅವಘಡ ಏನಿದೆ ಅದೇ ರೀತಿಯಲ್ಲಿ ಮತ್ತೆ ಘಟನೆಗಳು ನಡೆಯುತ್ತೆ. ಅದನ್ನು ತಡೆಗಟ್ಟಬೇಕು ಅಂತಂದ್ರೆ ಈ 16 ಬದಲಾವಣೆಗಳನ್ನ ಮಾಡ್ಕೊಂಡ್ಲೇಬೇಕು, ಸಾಕಷ್ಟು ಲೋಪಗಳಿದೆ ಅಂತ. ಹಾಗಿದ್ರೆ ಈ ವರದಿಯಲ್ಲಿ ಏನು ತಿಳಿಸಿದ್ರು, ಯಾವೆಲ್ಲ ಲೋಪಗಳಿದೆ, ಅದನ್ನು ಹೇಗೆ ಉಲ್ಲೇಖ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಈ ಸ್ಟೇಡಿಯಂ ಒಳಭಾಗದ ಕಟ್ಟಡಗಳಿಗೆ ಈ ಸೆಟ್ ಬ್ಯಾಕ್ ಅನ್ನ ಬಿಟ್ಟೇ ಇಲ್ವಂತೆ. ಸೊ ಇದು ಕೂಡ ಸಹಜವಾಗಿ ಸಮಸ್ಯೆ ಆಗತ್ತೆ. ಇನ್ನು ರೆಡ್ ಸಿಗ್ನಲ್ ಸ್ಟೇಡಿಯಂಗೆ ತುರ್ತು ನಿರ್ಗಮದ ವ್ಯವಸ್ಥೆನೂ ಇಲ್ಲ, ಅದನ್ನು ಮಾಡಲೇಬೇಕಾಗತ್ತೆ. ಸ್ಟೇಡಿಯಂ ತಡೆಗೋಡೆಗಳು ಅವೈಜ್ಞಾನಿಕವಾಗಿದೆ, ವೈಜ್ಞಾನಿಕವಾಗಿಲ್ಲ. ತಡೆಗೋಡೆಗಳು ಒಟ್ರಾಸಿ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಗೇಟ್ ಹಾಗೂ ಮೆಟ್ಟಿಲುಗಳು ತುಂಬಾ ಅಂದ್ರೆ ತುಂಬಾ ಚಿಕ್ಕದಾಗಿದೆ. ಏನೋ ನೂಕು ನುಗ್ಲಾಯ್ತು ಅಂತ ಅಂದ್ರೂ ಕರೆಕ್ಟಾಗಿ ಓಡೋದಕ್ಕೂ ಆಗಲ್ಲ, ಆ ಥರದ ಪರಿಸ್ಥಿತಿ ತುಂಬಾ ಚಿಕ್ಕದಾಗಿದೆ. ಆಂಬ್ಯುಲೆನ್ಸ್ ಸಂಚಾರಕ್ಕೆ ಸ್ಟೇಡಿಯಂ ಸುತ್ತ ಜಾಗನೇ ಇಲ್ಲ. ಪ್ರೇಕ್ಷಕರ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆನೂ ನೆಟ್ಟಿಗಿಲ್ಲ, ಎಲ್ಲಿ ಬೇಕೋ ಅಲ್ಲಿ ನಿಲ್ಸೋದು. ಕ್ರಿಕೆಟ್ ತಂಡದ ವಾಹನಗಳಿಗೂ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಅಗ್ನಿಶಾಮಕ ವಾಹನ ಸಾಗೋದಕ್ಕೆ ದಾರಿ ಇಲ್ಲ. ಈ ಥರದ್ದೆಲ್ಲ ವರದಿ ಆಗಿದೆ. ನೋಡಿ, ಎಷ್ಟು ವರ್ಷಗಳ ಕಾಲ ಇಲ್ಲಿ ಮ್ಯಾಚಸ್ಗಳು ನಡೆದಿದೆ. ಒಂದು ಅವಘಡ, ಒಂದು ಕಹಿ ಘಟನೆ ಆದ್ಮೇಲೆ ಇವ್ರುಗಳಿಗೆ ಇದೆಲ್ಲ ಇಲ್ಲ, ಇದೆ, ಬೇಕು ಬೇಡ ಗೊತ್ತಾಗ್ತಾ ಇರೋದು. ಈ ಎಲ್ಲ ಸಮಸ್ಯೆಯನ್ನ ಬಗೆಹರಿಸಿದ್ರೆ ಮಾತ್ರ ಪಂದ್ಯಕ್ಕೆ ಅವಕಾಶವನ್ನು ಕೊಡ್ಬೋದು, ಇಲ್ಲ ಅಂದ್ರೆ ಇಲ್ಲಿ ಪಂದ್ಯ ನಡೆಯೋದಕ್ಕೆ ಯೋಗ್ಯವೇ ಆಗಿಲ್ಲ ಅನ್ನೋದನ್ನ ಈ ವರದಿ ಹೇಳಿತು. ಒಟ್ಟು 16 ಬದಲಾವಣೆಗಳು. ಈ 16 ಬದಲಾವಣೆಗಳನ್ನ ಮಾಡ್ಕೊಂಡ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಇಲ್ಲಿ ಮ್ಯಾಚ್ಗಳೆಲ್ಲ ಮಾಡ್ಬೋದು, ಇಲ್ಲ ಅಂದ್ರೆ ಸಾಧ್ಯವೇ ಇಲ್ಲ ಅನ್ನೋದನ್ನು ಹೇಳಲಾಗಿತ್ತು. ಸೊ ಹಾಗಾಗಿ ಅದೆಲ್ಲ ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಆಂಬುಲೆನ್ಸ್ ಓಡಾಟಕ್ಕೆ, ಆಮೇಲೆ ಪ್ರೇಕ್ಷಕರ ವಾಹನಗಳಿಗೆ ಪಾರ್ಕಿಂಗು, ಅಗ್ನಿಶಾಮಕ ವಾಹನಕ್ಕೆ ಪಾರ್ಕಿಂಗು, ಸೆಟ್ ಬ್ಯಾಕು, ಆಮೇಲೆ ಆ ಸ್ಟೆಪ್ಸ್ ಚಿಕ್ಕದಾಗಿರೋದು, ಈಗೆಲ್ಲವೂ ಬದಲಾವಣೆ ಮಾಡಿಕೊಂಡ್ರೆ ಮಾತ್ರನೇ ಇಲ್ಲಿ ಯಾವುದಾದ್ರೂ ಮ್ಯಾಚಸ್ಗಳನ್ನು ಅರೇಂಜ್ ಮಾಡೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ಮತ್ತೆ ನಾವು ರಿಸ್ಕನ್ನು ತೆಗೆದುಕೊಳ್ಬೇಕಾಗತ್ತೆ ಅನ್ನೋದನ್ನು ಸೂಚನೆ ಕೊಡಲಾಗಿದೆ. ಪೊಲೀಸರ ಸೂಚನೆಯಂತೆ ಗೇಟ್ಗಳನ್ನು ಸರಿಪಡಿಸ್ತಾ ಇದ್ದಾರೆ KSCA ಅನ್ನೋದೀಗ ಗೊತ್ತಾಗ್ತಾ ಇದೆ. ಸ್ಟೇಡಿಯಂನಲ್ಲಿ ಮಹಿಳೆಯರಿಗೆ ಪ್ರತ್ಯೇಕ ಗೇಟ್ನ ವ್ಯವಸ್ಥೆ ಅಂತೆ. ಚಿಕ್ಕದಾದ ಗೇಟ್ಗಳನ್ನು ತೆಗೆದು ದೊಡ್ಡ ಗೇಟನ್ನು ಅಳವಡಿಕೆಗೆ ಸಿದ್ಧತೆ ಮಾಡ್ಕೊಂಡಿದ್ದಾರಂತೆ. ಆಂಬ್ಯುಲೆನ್ಸು, ಅಗ್ನಿಶಾಮಕ ವಾಹನಗಳನ್ನ ಓಡಾಡೋದಕ್ಕೆ, ಸಾಕೋದಕ್ಕೆ ದಾರಿ ಮಾಡಿಕೊಡೋದಕ್ಕೆ ಈ ಕಾಮಗಾರಿ ನಡೀತಾ ಇದೆ. ತುರ್ತು ನಿರ್ಗಮನಕ್ಕೆ ಹೊಸದಾಗಿ ವ್ಯವಸ್ಥೆಯನ್ನ ಮಾಡ್ತಾ ಇರೋದು KSCA. ಕಾಮಗಾರಿ ನಂತರ ಪೊಲೀಸ್ ಇಲಾಖೆಯಿಂದ ಮರು ಪರಿಶೀಲನೆಯನ್ನ ಮಾಡ್ತಾರೆ. ಎಲ್ಲ ಸರಿ ಇದೆಯಾ, ಈಗ ಸರಿ ಹೋಗಿದ್ಯಾ ಅಂತ. ಆ ನಂತರ ಪ್ರೇಕ್ಷಕರಿಗೆ ಪಂದ್ಯ ವೀಕ್ಷಣೆಗೆ ಅವಕಾಶ ನೀಡಲಿದ್ದಾರೆ ಪೊಲೀಸ್ ಇಲಾಖೆ ಕಡೆಯಿಂದ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ವರದಿ ಕೊಟ್ಟಿದ್ರಲ್ಲ, ಚೇಂಜಸ್ ಮಾಡ್ಕೋಬೇಕು ಇಂತಿಷ್ಟು ಅಂತ, ಅದಕ್ಕೆ ತಕ್ಕಂತೆ ಈಗ ಒಂದಷ್ಟು ಬದಲಾವಣೆಗಳಾಗ್ತಾ ಇದೆ. ಗೇಟ್ ಬದಲಾವಣೆ ಆಗ್ತಾ ಇದೆ, ಆಮೇಲೆ ಪಾರ್ಕಿಂಗ್ನ ವ್ಯವಸ್ಥೆ ಆಗ್ತಾ ಇದೆ, ಮಹಿಳೆಯರಿಗೆ ಪ್ರತ್ಯೇಕವಾಗಿ ವ್ಯವಸ್ಥೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ.